ಇರ್ತಕ್ಕಂಥ ಮಾನ್ಯ ಜಿಲ್ಲಾಧಿಕಾರಿಗಳು, ADC sir, tahsildar sir, ಚಿಕ್ಕಬಳ್ಳಾಪುರದ ಜನತೆಗೆ ನಮಸ್ಕಾರ. ಭಾಳಷ್ಟು ಸಂದರ್ಭದಲ್ಲಿ ರೆಕಾರ್ಡ್ ರೂಮ್ಗೆ ಹೋದರೆ ಏನೋ ಒಂದು ದಾಖಲೆ ಕೇಳಿದ್ರೆ ಸ್ವಲ್ಪ ಟೈಮ್ ಹಿಡಿಯುತ್ತೆ ಸರ್ ಅಂತ ಭಾಳಷ್ಟು ಸಂದರ್ಭದಲ್ಲಿ ಹೇಳ್ತಿದ್ರು. ಇದೊಂದು ನಮ್ಮ ಜನತೆಗೆ ಒಂದು ಒಳ್ಳೆಯ ಸುದ್ದಿ. ಇವತ್ತು ನಮ್ಮ ರೆಕಾರ್ಡ್ ರೂಮಲ್ಲಿ 1,16,792 ಫೈಲ್ಸ್ ಇದೆ. ಸೊ ತಾವು ಯಾವುದಾದ್ರೂ ಒಂದು ದಾಖಲೆ ಕೇಳಿದಾಗ ಅದಕ್ಕೆ ಡಿಲೇ ಆಗ್ತಿತ್ತು. ಸೊ ಈಗ ಅದಕ್ಕೆ ಪರಿಹಾರ ಬೇಕಲ್ಲ, ಅದಕ್ಕೆ ನಮ್ಮ ಸರ್ಕಾರ ಒಂದು ಹೊಸ ಯೋಜನೆ ತಂದಿದೆ. ಆ ಯೋಜನೆ ಪ್ರಕಾರ ಕಂಪ್ಲೀಟ್ ನಮ್ಮ ರೆಕಾರ್ಡ್ ರೂಮ್ ಡಾಕ್ಯುಮೆಂಟ್ಸ್ನ 100 ದಿನದಲ್ಲಿ ಡಿಜಿಟಲ್ ಮಾಡಬೇಕು ಅಂತ. ಬಟ್ ನಮಗೂ 1,16,792 ಫೈಲ್ಸ್ ಇರೋದ್ರಿಂದ ಒಂದು 150 ದಿನದಲ್ಲಿ ಆಸುಪಾಸು ಡಿಜಿಟಲೈಸೇಷನ್ ಮುಗಿಯುತ್ತೆ ಅಂತ ನಾನು ಭಾವಿಸ್ತಾ ಇದ್ದೀನಿ. 100 ದಿನದಲ್ಲೇ ಟ್ರೈ ಮಾಡ್ತೀವಿ. ಬಟ್ ಆಫ್ಟರ್ ಒಂದು ಮ್ಯಾಕ್ಸ್ ಟು ಮ್ಯಾಕ್ಸ್ ಒಂದು 150 ದಿನ ಆದಮೇಲೆ ನೀವೇನೇ ರೆಕಾರ್ಡ್ ರೂಮ್ಗೆ ಸುತ್ತೋ ಅವಶ್ಯಕತೆ ಇಲ್ಲ, ಎಲ್ಲ ಸ್ಕ್ಯಾನ್ ಆಗಿರುತ್ತೆ. ಈ ಥರ ಸ್ಕ್ಯಾನಿಂಗ್ ಮಿಷಿನ್ ಇರುತ್ತೆ. ಈ ಕೆಲಸ ಸ್ಟಾರ್ಟ್ ಆಗಿದೆ. ಈಗಾಗಲೇ 425 ಡಾಕ್ಯುಮೆಂಟ್ಸ್ನ ನಾವು ಸ್ಕ್ಯಾನ್ ಮಾಡಿದ್ದೀವಿ, 375ನ ಸಾಫ್ಟ್ವೇರ್ಗೆ ಅಪ್ಲೋಡ್ ಮಾಡಿದ್ದೀವಿ. ಬಟ್ ಸರಾಸರಿ ತಗೊಂಡ್ರೆ ಒಂದು 150 ದಿನ ಹಿಡಿಬೋದು ಅಂತ ನನಗನ್ಸುತ್ತೆ. ಬಟ್ ಆದರೂ 100 ದಿನದಲ್ಲಿ ಮುಗಿಸೋ ಪ್ರಯತ್ನ ಪಡ್ತೀವಿ. ಇದು ಡಿಜಿಟಲ್ ಚಿಕ್ಕಬಳ್ಳಾಪುರದ ಕನಸಿನತ್ತ ಮತ್ತೊಂದು ಹೆಜ್ಜೆ. ರಾಜ್ಯದಲ್ಲಿ ಇದೊಂದು ಪೈಲಟ್ ಪ್ರಾಜೆಕ್ಟು. ನಮ್ಮ ಜಿಲ್ಲೆಯಲ್ಲಿ ಚಿಕ್ಕಬಳ್ಳಾಪುರ ಮಾತ್ರ ಚೂಸ್ ಮಾಡಿದ್ದೀವಿ. ಇದು ಯಶಸ್ವಿ ಆದ ನಂತರ ನಂತರದ ದಿನಗಳಲ್ಲಿ ಜಿಲ್ಲಾಡಳಿತ ಸಂಬಂಧಪಟ್ಟ ತಾಲೂಕುಗಳಿಗೆ ವಿಸ್ತರಿಸ್ತೀವಿ. ಸೊ ರೆಕಾರ್ಡ್ ರೂಮ್ ಇನ್ನೊಂದು 100 ದಿನದಲ್ಲಿ ನಮ್ಮ ಟಾರ್ಗೆಟ್ ಇದೆ. ಬಟ್ ನಾನು ಎಲ್ರಿಗೂ ಹೇಳಕ್ಕೆ ಬಯಸ್ತೀನಿ, ತುಂಬ ಜಾಸ್ತಿ ಫೈಲ್ಸ್ ಇರೋದ್ರಿಂದ ಇನ್ನೊಂದು 50 ದಿನನೋ ಇಲ್ಲ ಒಂದು 10-20 ದಿನ ಜಾಸ್ತಿ ಆಗ್ಬೋದು. ಬಟ್ ಮ್ಯಾಕ್ಸ್ ಟು ಮ್ಯಾಕ್ಸ್ ಒಂದು 6ರಿಂದ 8 ತಿಂಗಳಲ್ಲಂತೂ ಕಂಪ್ಲೀಟ್ ಡಿಜಿಟಲ್ ಆಗೋಗ್ತೀವಿ. ರೆಕಾರ್ಡ್ ರೂಮ್ ಇನ್ನು ನಿಮ್ಮ ಕೈ ಬೆರಳಂಚಲ್ಲಿ ಡಾಕ್ಯುಮೆಂಟ್ಸ್ ನೀವು ಸುತ್ತೋ ಅವಶ್ಯಕತೆ ಇಲ್ಲ, ಸಿಗುತ್ತೆ. ಇದು ನಮ್ಮ ಡಿಜಿಟಲ್ ಚಿಕ್ಕಬಳ್ಳಾಪುರದ ಕನಸಿನತ್ತ ಮತ್ತೊಂದು ಹೆಜ್ಜೆ ಅಂತ ಹೇಳಕ್ ಬಯಸ್ತೀನಿ.
ಎಲ್ಲಿ ಬೇಕಾದರೂ ತಗೋಬೋದು ಸರ್ ಇದು?
ಎಸ್ ಸರ್, ಆಫ್ಟರ್ ನಮಗೆ 100 ಡೇಸು ಟಾರ್ಗೆಟ್ ಇದೆ, ನಾವು ಮುಗಿಸ್ಲೇಬೇಕು ಅಂತ ತುಂಬ ಟೀಮ್ ಇಟ್ಟಿದ್ದೀವಿ. ಬಟ್ ಆದರೆ ಈ ಡಾಕ್ಯುಮೆಂಟ್ಸ್ ಸೈಜು ಎಲ್ಲ ನೋಡ್ತಿದ್ರೆ 100 ಡೇಸಲ್ಲಿ ಮುಗಿಯೋದು ಕಷ್ಟ ಆಗ್ಬೋದೇನೋ. ಅದಕ್ಕೆ ನಾನು ಮಾಧ್ಯಮದವ್ರ ಗಮನಕ್ಕೂ ಇನ್ನೊಂದು 50 ದಿನ ಎಕ್ಸ್ಟ್ರಾ ಅಂತ ಕೇಳ್ತಿದ್ದೀನಿ.
ಹಾಂ ಸೂಪರ್ ಸರ್.
ಹಾಂ ಸರ್.
ಈಗ ಆನ್ಲೈನಲ್ಲಿ ಇದ್ದಾಗ ಅಥೆಂಟಿಕೇಶನ್ ಯಾವ ಥರ?
ಸಿಗುತ್ತೆ. ಇದೆಲ್ಲ ಅಥೆಂಟಿಕೇಟೆಡ್ ಡಾಕ್ಯುಮೆಂಟ್ಸೇನೆ. ಒಂದ್ಸಲ ಅಪ್ಲೋಡ್ ಆದಮೇಲೆ ಅದನ್ನೇ ನಾವು ಡೌನ್ಲೋಡ್ ಮಾಡಿಕೊಂಡು ತಹಶೀಲ್ದಾರ್ ಅವರು ಸರ್ಟಿಫೈ ಮಾಡ್ತಾರೆ.
ಸರ್ಟಿಫೈ ಮಾಡ್ತಾರೆ.
ಮತ್ತೆ
ಹೌದು, ಮಾಡಿ. ಅಲ್ಲ, ವ್ಯೂ ಈಗ ನೀವು ನೋಡಿರ್ಬೋದು, ಭೂಮಿ ಒಳಗಡೆ ಈಗ RTCಯನ್ನು ನಾವೇನು ಮಾಡ್ತೀವಿ, ವ್ಯೂ ಮಾಡ್ತೀವಿ. ಈಗ ಏನಾದ್ರು ಒಂದು RTC ಬೇಕು ಅಂದರೆ ನಾವು ವ್ಯೂ ಮಾಡ್ತೀವಿ, ಅಂದ್ರೆ ನಮ್ಮ ಅನುಕೂಲ ತಕ್ಕಂತೆ. ಅದೇ ಡಾಕ್ಯುಮೆಂಟ್ಸು ಅಧಿಕೃತವಾಗಿ ಬೇಕು ಅಂದರೆ ಅದನ್ನು ಸರ್ಟಿಫೈ ಮಾಡಿ ನಾವು ಕೊಟ್ಕೊಡ್ತೀವಿ.
ಇಲ್ಲಿ ಸರ್ಟಿಫೈ
ಇನ್ಸ್ಟೆಂಟ್ ಸೈನ್
ಇಲ್ಲ ಇಲ್ಲ, ಆ ಥರ ಅಲ್ಲ. ಡಿಜಿಟಲ್ ಸೈನ್ ಅನ್ನೋದಕ್ಕಿಂತ ಅದನ್ನು ಒಂದು ಸರ್ವರ್ನಲ್ಲಿ ನಾವು ಇಟ್ಟಿರ್ತೀವಿ. ಯಾವುದು ದಾಖಲೆಗಳು ಬೇಕಾಗ್ತವೋ ಅದನ್ನು ನಮ್ಮ ಸರ್ವರ್ನಿಂದ, ಅಫಿಷಿಯಲ್ ಸರ್ವರ್ನಿಂದಲೇ ಅದು ಡೌನ್ಲೋಡ್ ಮಾಡೋದ್ರಿಂದ, ಯಾವುದೇ ಅಧಿಕಾರಿಗಳು ಅದನ್ನು ಅಧಿಕೃತಗೊಳಿಸೋದ್ರಿಂದ ಆ ದಾಖಲೆಗಳು ಅಧಿಕೃತ.
ಈಗ ರೈತರಿಗೆ ಯಾವ ರೀತಿ ಅನುಕೂಲ ಆಗುತ್ತೆ? ಎಷ್ಟು ದಿನದಲ್ಲಿ ಸಿಗ್ಬೋದು?
ಖಂಡಿತ, ಎಷ್ಟು ದಿನ ಅಲ್ಲ, ಗಂಟೆ ಗಂಟೆ ಲೆಕ್ಕದಲ್ಲಿ ಸಿಗುತ್ತೆ.
ಪಾಣಿ ತಗೊಂಡಂಗೆ ಅಲ್ಲ, ಪಾಣಿ ತಗೊಂಡಂಗೆ, ಪಾಣಿಗಳನ್ನ ತಗೊಂಡಂಗೆ ಸರ್.
ಈಗ ಹೆಂಗೆ ನಾವು ಪಾಣಿಗಳನ್ನು ತೆಗಿಬೇಕಾದ್ರೆ ಹೆಂಗೆ ನಾವು ತಗೊಳ್ತೀವಿ, ಅದೇ ಮಾದರಿಯಲ್ಲೇ ಇದು ಬರುತ್ತೆ.
ಮ್ಯೂಟೇಷನ್ ಪಾಣಿ ಹೆಂಗೆ ತಗೊಳ್ತೀವಿ ಈಗ, ಅದೇ ಥರನೇ ಬರುತ್ತೆ.
ಅದು ಸೈಬರು ಎಲ್ಲ ಕಡೆನೂ ತೊಗೋಬೋದಲ್ಲ ಇದು?
ಇದೆ ವ್ಯೂ ಮಾಡೋಕೆ ಅವಕಾಶ ಅಲ್ಲ.
ಅಲ್ಲ, ಇದು ವ್ಯೂ ಮಾಡಬೇಕು. ಎಲ್ಲಿ ಅಧಿಕೃತವಾದ ಸ್ಥಳಗಳು ಎಲ್ಲಿದಾವೋ ಅಲ್ಲಿ. ಇದು ಸ್ಕ್ಯಾನಿಂಗ್
ಯಾಕೆಂದರೆ ಈಗ RTCಯನ್ನ
ಏನು ಅಂದ್ರೆ ಈಗ ರೆಕಾರ್ಡ್ ರೂಮ್ ಬಂದಾಗ ತುಂಬಾ ಸುತ್ತಿಸ್ತಾರೆ ಅನ್ನೋ ಆರೋಪ ಇತ್ತಲ್ಲ, ಅದು ಇದರಿಂದ ಕಡಿಮೆ ಆಗುತ್ತೆ.
ಕಡಿಮೆ.
ಸರ್, ಅಕ್ರಮಗಳಿಗೆ ಯಾವ ರೀತಿ ಕಡಿವಾಣ ಹಾಕ್ತೀರಿ ಸರ್ ಇದರಿಂದ?
ಏನು ಹೇಳಿ?
ಅಕ್ರಮಗಳಿಗೆ ಯಾವ ರೀತಿ ಕಡಿವಾಣ ಹಾಕ್ತೀರಿ?
ಅಲ್ಲ, ಕಡಿವಾಣ ಅಂದ್ರೆ ನಿಮಗೆ ಗೊತ್ತಿದೆ. ಈಗ ರೆಕಾರ್ಡ್ ರೂಮ್ನಲ್ಲಿರ್ತಕ್ಕಂಥ ದಾಖಲೆಗಳನ್ನು ಒಮ್ಮೊಮ್ಮೆ ಮಿಸ್ಸಿಂಗ್ ಆಗೋಂಥದ್ದು, ಅದನ್ನು ಜೆರಾಕ್ಸ್ಗೆ ಅಂತ ತಗೊಂಡೋದಂಥ ಸಂದರ್ಭದಲ್ಲಿ ಮಿಸ್ ಆಗೋಂಥದ್ದು, ಮಿಸ್ಪ್ಲೇಸ್ ಆಗೋಂಥದ್ದು, ಇದೆಲ್ಲ ಇರುತ್ತೆ. ಬಟ್ ಈಗ ನಾವು ಒಂದ್ಸಲ ಇದು ಈ ಥರ ಬಂತು ಅಂದರೆ, ಡಿಜಿಟಲೈಸೇಷನ್ ಆಯಿತು ಅಂದರೆ, ಇನ್ನು ನಾವು ಹೊರಗೆ ಹೋಗೋಂಥ ಪ್ರಶ್ನೆನೇ ಬರೋದಿಲ್ಲ. ಹಾಗಾಗಿ ಮಿಸ್ ಆಗೋಂಥ ಪ್ರಶ್ನೆ ಬರೋದಿಲ್ಲ. ಹಾಗಾಗಿ ಎಲ್ಲ ಸಂರಕ್ಷಣೆ ತಹಶೀಲ್ದಾರ್ ಅವರ ಕಸ್ಟಡಿಲಿರುತ್ತೆ. ತಹಶೀಲ್ದಾರ್ ಅವರ ಇದಕ್ಕೆ ಕಸ್ಟಡಿಯನ್ನಾಗಿರ್ತಾರೆ. ಹಾಗಾಗಿ ಯಾವುದೇ ದಾಖಲೆಗಳನ್ನು ನಾವು ಡೌನ್ಲೋಡ್ ಮಾಡಲಿಕ್ಕೆ ಆಗಲಿ, ವ್ಯೂ ಮಾಡಲಿಕ್ಕೆ ಆಗಲಿ, ಅಥವಾ ಅಧಿಕೃತವಾಗಿ ಬೇಕು ಅಂದರೆ ಅದನ್ನು ಡೌನ್ಲೋಡ್ ಮಾಡಿ ನಾವು ಸರ್ಟಿಫೈ ಮಾಡಿ ಕೊಡೋದ್ರಿಂದ ಸಮಯದ ಉಳಿತಾಯ ಆಗುತ್ತೆ ಮತ್ತು ರೆಕಾರ್ಡ್ ರೂಮ್ನಲ್ಲಿ ಹುಡುಕೋದನ್ನು ತಪ್ಪುತ್ತೆ. ಈ ಥರದ್ದೆಲ್ಲ ಹಿಂದೆ ಏನು ಮ್ಯಾನ್ಯುಯಲ್ ಆಗಿ ಮಾಡ್ತಕ್ಕಂಥ ಸಿಸ್ಟಮ್ ಇತ್ತು, ಅದಕ್ಕೆ ಒಂದಿಷ್ಟು ಪರಿವರ್ತನೆ ಹಾದಿಯಲ್ಲಿ ನಾವು ಇದನ್ನು ಮಾಡ್ತಕ್ಕಂಥದ್ದು. ಭೂ ದಾಖಲೆಗಳ ದಾಖಲೀಕರಣವನ್ನು ಮಾಡಿ ಇಟ್ಕೊಳ್ಳೋದು. ಭೂ ಸುರಕ್ಷಾ ಯೋಜನೆ, ಇದೊಂದು ಸ್ಕೀಮ್ ಹೆಸರು ಭೂ ಸುರಕ್ಷಾ ಯೋಜನೆ ಅಂತಕ್ಕಂಥ ಸರ್ಕಾರದ ಒಂದು ಮಹತ್ವಾಕಾಂಕ್ಷಿ ಯೋಜನೆ.
ನಿನ್ನೆ ಬಜೆಟ್ ಅಲ್ಲಿ ಅನೌನ್ಸ್ ಆಗಿದೆ.
ನಿನ್ನೆ ಬಜೆಟಲ್ಲೂ ಕೂಡ
ಅದು ನಮ್ಮ ಚಿಕ್ಕಬಳ್ಳಾಪುರನ ಪೈಲಟ್ ಪ್ರಾಜೆಕ್ಟ್ ಆಗಿ ತಗೊಂಡಿದ್ದೀವಿ.
ಎಲ್ಲ ಜಿಲ್ಲೆಗಳಲ್ಲಿಯೂ ಕೂಡ ಒಂದೊಂದು ತಾಲೂಕನ್ನು ಆಯ್ಕೆ ಮಾಡಿದ್ದಾರೆ.
ಒಂದು ಒಂದೊಂದು ತಾಲೂಕು.
Thank you.